ಬೆಳಗಾವಿಯಲ್ಲಿ ಆದಂತ ಭೀಕರ ರಸ್ತೆ ಅಪಘಾತ. ಕಾರಿನ ಮೇಲೆ ಕಾಂಕ್ರೀಟ್ ಮಿಕ್ಸರ್ ಲಾರಿ ಉರುಳಿ ಬಿದ್ದಿದೆ. ಕಾರಿನ ಒಳಗಡೆ ಸಿಕ್ಕಾಕೊಂಡಿದ್ದ ಮೂವರು ಪ್ರಯಾಣಿಕರು, ಮೂವರಲ್ಲಿ ಇಬ್ಬರನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ನಜ್ಜುಗುಜ್ಜಾದ ಕಾರ್ನಲ್ಲಿದ್ದ ಇಬ್ಬರು ಪ್ರಯಾಣಿಕರ ರಕ್ಷಣೆ ಆಗಿದೆ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಯಾಣಿಕರು ಪಾರಾಗಿದ್ದಾರೆ. ಕೇಲಿ ಆಸ್ಪತ್ರೆ ಬಳಿಯ ಹೈವೇ ಪಕ್ಕದಲ್ಲೇ ಈ ಘಟನೆ ನಡೆದಿದೆ. ನಜ್ಜುಗುಜ್ಜಾಗಿತ್ತು ಕಾರು. ಆ ಕಾರ್ನಲ್ಲಿ ಮೂವರು ಸಿಕ್ಕಾಕೊಂಡಿದ್ರು, ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ ನೀವು, ಎಂತ ಭಯಾನಕವಾದಂತ ದೃಶ್ಯ. ಬೆಳಗಾವಿಯಲ್ಲಿ ಆದಂತ ಭೀಕರ ರಸ್ತೆ ಅಪಘಾತ ಇದು. ಕಾರಿನ ಮೇಲೆ ಕಾಂಕ್ರೀಟ್ ಮಿಕ್ಸರ್ ಲಾರಿಯೇ ಉರುಳು ಬಿದ್ದಿದೆ. ಕಂಪ್ಲೀಟ್ ಕಾರು ನಜ್ಜುಗುಜ್ಜಾಗಿದೆ. ಇದ್ರ ಒಳಗಡೆ ಮೂವರು ಪ್ಯಾಸೆಂಜರ್ ಇದ್ರು, ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಸಣ್ಣ ಪುಟ್ಟ ಗಾಯ ಆಗಿದೆ ಅದೃಷ್ಟವಶಾತ್. ಇನ್ನೂ ಒಬ್ಬರನ್ನ ಹೊರಗಡೆ ತೆಗಿಬೇಕಾಗಿದೆ. ಸಿಬ್ಬಂದಿ ಪ್ರಯತ್ನ ಪಡ್ತಾ ಇದ್ದಾರೆ, ಸ್ಥಳೀಯರು ಕೂಡ ಕೈ ಜೋಡಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಬೆಳಗಾವಿಯಲ್ಲಿ ಆದಂತ ಆಕ್ಸಿಡೆಂಟ್ ಇದು. ಕಾರು ಕಂಪ್ಲೀಟ್ ನಜ್ಜುಗುಜ್ಜಾಗಿದೆ. ಕಾಂಕ್ರೀಟ್ ಮಿಕ್ಸರ್ ಲಾರಿ ಕಾರಿನ ಮೇಲೆ ಉರುಳು ಬಿದ್ದಿದೆ. ಮೂರು ಜನ ಇದ್ರು ಕಾರಲ್ಲಿ, ಇಬ್ಬರನ್ನ ಸೇಫ್ ಮಾಡಿದ್ದಾರೆ ಈಗ. ಆದ್ರೆ ಇನ್ನೂ ಒಬ್ರು ಕಾರ್ನ ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಈ ನಜ್ಜುಗುಜ್ಜಾದ ಕಾರ್ನಿಂದ ಹೊರಗಡೆ ತೆಗೆದ ಇಬ್ಬರು ಸಣ್ಣ ಪುಟ್ಟ ಗಾಯ ಆಗಿದೆ. ಇನ್ನೂ ಒಬ್ಬರನ್ನ ಹೊರಗಡೆ ತೆಗಿಬೇಕಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಕಾರಿನ ಪರಿಸ್ಥಿತಿ ಹೇಗಿದೆ ಅಂತ. ಕಂಪ್ಲೀಟ್ ಜಖಮ್ ಆಗಿದೆ ಕಾರು. ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಇದ್ದಂತಹ ಸ್ಥಳೀಯರು ಕೂಡ ಸಹಾಯಕ್ಕೆ ಬರ್ತಾರೆ. 6506 ನಂಬರ್ ಪ್ಲೇಟ್ ನ ಕಾರು, KA 25. Complete car ಯಾವ ಮಾಡೆಲ್ ಅಂತ ಗೊತ್ತಾಗದ ರೀತಿ ನಜ್ಜುಗುಜ್ಜಾಗಿದೆ. ಕಾಂಕ್ರೀಟ್ ಮಿಕ್ಸರ್ ಲಾರಿ ಕಾರಿನ ಮೇಲೆ ಉರುಳು ಬಿದ್ದಿದೆ. ಕಾರ್ ಹೇಗಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ. ರಕ್ಷಣೆ ಮಾಡಿದ್ದಾರೆ ಕಾರಿನ ಒಳಗಿದ್ದವರನ್ನ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇಷ್ಟು ನಜ್ಜುಗುಜ್ಜಾದ ಕಾರಿನ ಒಳಗಡೆ ಸಿಕ್ಕಾಕೊಂಡವರು ಅದೃಷ್ಟ ಚೆನ್ನಾಗಿತ್ತು, ಬಚಾವಾಗಿದ್ದಾರೆ. ಗಾಯಗಳಾಗಿದೆ, ಸಣ್ಣ ಪುಟ್ಟ ಗಾಯಗಳಾಗಿದೆ ಅವರಿಗೆ. ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಾರನ್ನ ಅಲ್ಲಿಂದ ಲಿಫ್ಟ್ ಮಾಡ್ತಾ ಇರೋ ದೃಶ್ಯ.
ಕಾರಿನ ಒಳಗಡೆ ಸಿಕ್ಕಾಕೊಂಡವರನ್ನ ರಕ್ಷಣೆ ಮಾಡಿದ್ದಾರೆ ಸಿಬ್ಬಂದಿ. ಈ ಕಾರನ್ನ ನೋಡಿದವರಿಗೆ, ಆಕ್ಸಿಡೆಂಟ್ ನ ಈ ದೃಶ್ಯವನ್ನ ನೋಡಿದವರಿಗೆ ಕಾರ್ನ ಒಳಗಡೆ ಇದ್ದವರು ಯಾರು ಉಳಿದಿರ್ಲಿಕ್ಕಿಲ್ಲ ಅಂತ ಅನ್ಕೊಂಡಿರ್ತಾರೆ. ಅಷ್ಟರ ಮಟ್ಟಿಗೆ ಕಾರ್ ಜಖಮ್ಮಾಗಿದೆ. ಅದೃಷ್ಟ ಅನ್ನೋ ರೀತಿ ಕಾರ್ನ ಒಳಗಡೆ ಇದ್ದ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ, ಇನ್ನೊಬ್ಬರನ್ನ ಹೊರಗಡೆ ತೆಗಿಬೇಕಾಗಿದೆ. ಕಾರಿನ ಮೇಲೆ ಲಾರಿ ಉರುಳು ಬಿದ್ದ ಪರಿಣಾಮ ಕಾರು ಸಂಪೂರ್ಣ ಜಖಮಾಗಿದೆ. ಸ್ಥಳದಲ್ಲಿ ಈ ಭಯಾನಕ ಆಕ್ಸಿಡೆಂಟ್ ಆದ ನಂತರ ಅದನ್ನ ನೋಡೋದಕ್ಕೆ ಅಂತ ಎಷ್ಟು ಮಟ್ಟಿಗೆ ಜನ ಸೇರಿದ್ದಾರೆ ಅಲ್ಲಿ ಅನ್ನೋದನ್ನ ನೋಡ್ತಾ ಇದ್ದಾರೆ. Belagavi ಲೈವ್ ದೃಶ್ಯ ಅದು. ಕ್ರೇನ್ನ ಮೂಲಕ ಕಾರ್ನಲ್ಲಿದ್ದಂತ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಕಾರು ಏನು ಅಂದ್ರೆ ಏನೂ ಇಲ್ಲ, ಅಷ್ಟರ ಮಟ್ಟಿಗೆ ಜಖಮಾಗಿದೆ. ನಜ್ಜುಗುಜ್ಜಾದಂತ ಕಾರು, ಅದರ ಒಳಗಡೆ ಇದ್ದ ಇಬ್ಬರು ಪ್ರಯಾಣಿಕರ ರಕ್ಷಣೆ ಆಗಿದೆ. ಮೂವರಲ್ಲಿ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಈ ಕಾರಿನ ಮೇಲೆ ಕಾಂಕ್ರೀಟ್ ಮಿಕ್ಸರ್ ಲಾರಿ ಉರುಳ್ಕೊಂಡು ಬಿದ್ದಿತ್ತು. ಕಾರ್ ಹೇಗಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಕ್ರೇನ್ ನ ಮೂಲಕ ಕಾರ್ ಲಿಫ್ಟ್ ಮಾಡ್ತಾ ಇದ್ದಾರೆ. ಆಟಿಕೆ ಸಾಮಾನಿನ ರೀತಿಯಾಗಿದೆ ಈ ಕಾರ್. ಇಷ್ಟು ದೊಡ್ಡ ಕಾರು ಕಂಪ್ಲೀಟ್ ಜಖಮ್ ಆಗಿದೆ. ಈ ಕಾರಿನ ಒಳಗಡೆ ಇದ್ದವರು ಬದುಕುಳಿದಿದ್ದೇ ಅಚ್ಚರಿ. ಮೂರ್ ಜನ ಪ್ರಯಾಣಿಕರು, ಅದರಲ್ಲಿ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಕಾಂಕ್ರೀಟ್ ಮಿಕ್ಸರ್ ಲಾರಿ ಉರುಳಿ ಬಿದ್ದಿದೆ ಅಲ್ಲಿ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಸಂಪರ್ಕದಲ್ಲಿದ್ದಾರೆ. ಅನಿಲ್, ಒಂದು ಭೀಕರ ಅಪಘಾತದ ದೃಶ್ಯ ನಾವು ನೋಡ್ತಾ ಇದ್ದೀವಿ. ಈ ಅಪಘಾತದ ದೃಶ್ಯ ನೋಡ್ತಾ ಇದ್ರೆ ಆ ಕಾರ್ ಯಾವ ತರ ಜಖಮ್ ಆಗಿದೆ ನೋಡ್ತಾ ಇದ್ರೆ ಒಳಗಡೆ ಇದ್ದವರು ಬದುಕುಳಿಯೋ ಚಾನ್ಸೇ ಇಲ್ಲ ಅಂತ ಅನ್ಕೊಂಡಿರ್ತಾರೆ ಜನ. ಬಟ್ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ, ಇನ್ನೊಬ್ರು ಹೇಗ್ ನಡೀತಾ ಇದೆ ಈಗ ಅಲ್ಲಿ ಕಾರ್ಯಾಚರಣೆ?
ಶ್ವೇತಾ, ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕವೇ ಈ ಒಂದು ಅವಘಡ ನಡೆದಿರುವಂತದ್ದು. ಪ್ರಮುಖವಾಗಿ ಏನು ಕ್ಯಾಂಟರ್ ಏನಿದೆ ಅದು ಸಿಮೆಂಟ್ ಮಿಕ್ಸಿಂಗ್ ಇರ್ತಕ್ಕಂತಹ ಬೃಹತ್ ಲಾರಿ ಏನಿದೆ ಆ ಲಾರಿ ಕಾರ್ ಮೇಲೆ ಉರುಳಿ ಬಿದ್ದಿರುವಂತದ್ದು. ಉರುಳಿ ಬಿದ್ದ ಪರಿಣಾಮವಾಗಿ ಆ ಕಾರ್ನಲ್ಲಿ ಮೂವರು ವಿದ್ಯಾರ್ಥಿಗಳು ಇದ್ರು ಅಂತ ಹೇಳಿ ಮಾಹಿತಿ ಇರುವಂತದ್ದು. ಈಗಾಗಲೇ ಆ ಎಲ್ಲ ಮೂವರು ವಿದ್ಯಾರ್ಥಿಗಳನ್ನು ಕೂಡ ಈಗ ಹೊರತೆಗೆಯುವ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು. ಸಿಕ್ಕಾಪಟ್ಟೆ ಇಲ್ಲಿ ಟ್ರಾಫಿಕ್ ಕೂಡ ಇರುವಂತದ್ದು ಶ್ವೇತಾ. ಯಾಕಂತಂದ್ರೆ ಮೂವರು ವಿದ್ಯಾರ್ಥಿಗಳು ಪವಾಡ ದೃಶ್ಯವಾಗಿ ಈಗಾಗಲೇ ಹೊರಗೆ ಬಂದಿರುವಂತ, ಹೊರಗೆ ತೆಗೆಯುವ ಕೆಲಸವನ್ನು ಕೂಡ ಮಾಡಿರುವಂತದ್ದು ಶ್ವೇತಾ.
ಓಕೆ, ಹೇಗಾಗಿದ್ದು ಈ ಅಪಘಾತ? ಅಂದ್ರೆ ಈಗ ಕಾಂಕ್ರೀಟ್ ಮಿಕ್ಸರ್ ಲಾರಿ ಕಾರಿನ ಮೇಲೆ ಉರುಳು ಬಿದ್ದಿದ್ದು ಹೆಂಗೆ?
ಪುಣೆ ಬೆಂಗಳೂರು ಹೆದ್ದಾರಿ ಪಕ್ಕ ಇರ್ತಕ್ಕಂತಹ ಏನು ಶಂಕೇಶ್ವರ್ ಮಾರ್ಗಕ್ಕೆ ಹೋಗ್ತಕ್ಕಂತಹ ಪಕ್ಕದಲ್ಲಿ ಈ ಒಂದು ಕಾರು ನಿಲುಗಡೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಏನು ಲಾರಿ ಮಿಕ್ಸಿಂಗ್ ವಾಹನ ದಾಟಿತ್ತು, ಅದು ಪಲ್ಟಿಯಾಗಿ ಬಿದ್ದಿರುವಂತದ್ದು. ಪರಿಣಾಮವಾಗಿ ಈ ಒಂದು ಅಪಘಾತ ಸಂಭವಿಸುವಂತದ್ದು ಶ್ವೇತಾ.
ಓಕೆ, ಈಗ ಹಾಗಾದ್ರೆ ಕಾರ್ನಲ್ಲಿ ಇದ್ದವರು ಎಲ್ಲರೂ ರಕ್ಷಣೆ ಆಗಿದೆ. ಈ ಕಾಂಕ್ರೀಟ್ ಮಿಕ್ಸರ್ ಲಾರಿಯಲ್ಲಿ ಎಷ್ಟು ಜನ ಇದ್ರು?
ಆ ಚಾಲಕ ಹಾಗೂ ಅಲ್ಲಿ ಸಹಾಯಕ ಇದ್ದ ಅಂತೇಳಿ ಮಾಹಿತಿ ಇರುವಂತದ್ದು. ಅದ್ರ ಜೊತೆಗೇನೆ ಏನು ಕಾರಿನಲ್ಲಿ ಮೂವರು ವಿದ್ಯಾರ್ಥಿಗಳಿದ್ದಂತ ಕಾರಿನ ದೃಶ್ಯಾವಳಿ ನೋಡಿದ್ರೆ ಸಾಕಷ್ಟು ನುಜ್ಜು ನುಜ್ಜಾಗಿರುವಂತದ್ದು. ಆ ಕಾರಿನಲ್ಲಿ ಪವಾಡ ದೃಶ್ಯವಾಗಿ ಮೂವರು ವಿದ್ಯಾರ್ಥಿಗಳು ಇದ್ರು ಅಂತ ಹೇಳಕ್ಕಿದ್ದು ಮೂವರು ವಿದ್ಯಾರ್ಥಿಗಳನ್ನ ಅಗ್ನಿಶಾಮಕ ದಳ ಸಿಬ್ಬಂದಿ ಕೂಡ ಬಚಾವ್ ಮಾಡಿರುವಂತದ್ದು. ಅದ್ರ ಜೊತೆಗೇನೆ ಆ ಕಾರಿನಲ್ಲಿದ್ದಂತಹ ಇಬ್ಬರು ಸಣ್ಣ ಪುಟ್ಟ ಗಾಯಗಳ, ಏನು ಲಾರಿಯಲ್ಲಿದ್ದಂತಹ ಇಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಿದ್ದಾವೆ ಅಂತೇಳಿ ಮಾಹಿತಿ ಇರುವಂತದ್ದು. ಅವರನ್ನ ಈಗ KLE ಆಸ್ಪತ್ರೆಗೆ ಕೂಡ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿರುವಂತದ್ದು Shweta.
Okay, thank you Anil. ಬೆಳಗಾವಿಯಲ್ಲಿ ನಡೆದಂತ ಭೀಕರ ರಸ್ತೆ ಅಪಘಾತದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಸ್ಕ್ರೀನ್ ಮೇಲೆ ಮೂರು ದೃಶ್ಯಗಳು ಪ್ಲೇ ಆಗ್ತಾ ಇವೆ, ಯಾವ ರೀತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತು ಅಂತ. ಕಾಂಕ್ರೀಟ್ ಮಿಕ್ಸರ್ ಲಾರಿ, ಆ ಲಾರಿಯಲ್ಲಿ ಡ್ರೈವರ್ ಮತ್ತು ಕ್ಲೀನರ್ ಇದ್ರು. ಕಾಂಕ್ರೀಟ್ ಮಿಕ್ಸರ್ ಲಾರಿ ಪಕ್ಕದಲ್ಲಿದ್ದಂತ ಕಾರಿನ ಮೇಲೆ ಉರುಳು ಬಿದ್ದಿದೆ. ಕಾರು ಕಂಪ್ಲೀಟ್ ಜಖಮ್ ಆಗಿದೆ, ಕಂಪ್ಲೀಟ್ ಜಖಮ್ ಆಗಿದೆ ಕಾರು. ಆಕ್ಸಿಡೆಂಟ್ ಆದ ನಂತರ ಅಲ್ಲಿ ಸೇರಿರೋ ಜನ ಒಂದು ಕ್ಷಣ ಕಾರ್ನ ನೋಡಿದಾಗ ಅನ್ಕೊಂಡ್ರು ಕಾರ್ನ ಒಳಗಡೆ ಇದ್ದವ್ರು ಯಾರು ಉಳಿಯೋಕ್ ಚಾನ್ಸ್ ಇಲ್ಲ ಅಂತ. ಮೂರ್ ಜನ ಕಾರಿನ ಒಳಗಡೆ ಇದ್ರು, ಅವ್ರು ಸ್ಟೂಡೆಂಟ್ಸು ಅಂತ ತಿಳಿದು ಬರ್ತಾ ಇದೆ ಮಾಹಿತಿ. ಮೂವರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಒಂದು ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಅಲ್ಲಿನ ಸ್ಥಳೀಯರು, ಪೊಲೀಸರು ಸೇರಿ ಮೂವರನ್ನ ರಕ್ಷಣೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.